ತುಷ್ಟೀಕರಣ ನೀತಿಯು ಸಮಾಜದ ಸ್ವಾಸ್ಥ್ಯಕ್ಕೆ ಮಾರಕವಾಗಿದೆ. ಇದರ ವಿರುದ್ಧ ಸಮಾಜದ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ನಡೆಸುವ ಅಗತ್ಯವಿದೆ ಎಂದು ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಹಾಗೂ ಹೊಸ ಹಾಗೂ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಿನ್ನೆ ಸುದ್ದಿಗಾರರೊಂದಿಗೆ ಅವರು, ವಕ್ಫ್ ಭೂ ಕಬಳಿಕೆ ಹಗರಣದ ವಿರುದ್ಧ ರಾಜ್ಯ ಬಿಜೆಪಿ ನಾಯಕರೆಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ರೂಪಿಸಬೇಕಿದೆ. ರಾಜ್ಯ ಬಿಜೆಪಿ ತನ್ನ ಹೋರಾಟವನ್ನು ಸಂಘಟನಾತ್ಮಕವಾಗಿ ಮುಂದುವರೆಸಬೇಕಾದ ಅಗತ್ಯವಿದೆ ಎಂದರು. ಅಲ್ಲದೆ, ಈ ಹೋರಾಟಕ್ಕಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರೂಪಿಸಿರುವ ತಂಡವು ಅತ್ಯಂತ ಸೂಕ್ತವಾಗಿದೆ. ಈ ತಂಡದಲ್ಲಿ ರಾಜ್ಯದ ಎಲ್ಲ ನಾಯಕರು ಸಹ ಒಳಗೊಂಡಿದ್ದು, ಎಲ್ಲ ಪ್ರಮುಖರು ಒಟ್ಟಾಗಿ ಸೇರಿ ಹೋರಾಟದ ರೂಪುರೇಷೆಗಳನ್ನು ಚರ್ಚಿಸಿ ತೀರ್ಮಾನ ಮಾಡಬೇಕಾಗಿದೆ ಎಂದು ಸಚಿವರು ಹೇಳಿದರು.
ಕಾಂಗ್ರೆಸ್ ಪಾರ್ಟಿಯ ತುಷ್ಟೀಕರಣದಿಂದ ಸಮಾಜಕ್ಕೆ, ಇಡೀ ಸಮಾಜಕ್ಕೆ ನಾನು ಹೇಳೋದು, ಅದರಲ್ಲೂ ಹೆಚ್ಚು ಹಿಂದೂ ಸಮಾಜಕ್ಕೆ ಏನೊಂದು ಕಂಟಕ ಬಂದಿದೆ, ಅದನ್ನ ಅದರ ವಿರುದ್ಧವಾಗಿ ನಾವು ಒಟ್ಟಿಗೆ ಹೋರಾಟ ಮಾಡಬೇಕು. ಅದಕ್ಕಾಗಿ ನಾನೆಲ್ಲರಲ್ಲೂ ಅಪೀಲ್ ಮಾಡ್ತೇನೆ, ಒಂದ್ಸತಿ ಒಟ್ಟಿಗೆ ಕೂತು ಹೇಗೆ ಈ ಹೋರಾಟವನ್ನು ರೂಪಿಸ್ಬೇಕಂತ ತೀರ್ಮಾನ ಮಾಡಬೇಕು ಹೊರತಾಗಿ ನಾವು ಬೇರೆ ಬೇರೆ ಇಲ್ಲಿ ಮಾಡಬಾರದು ಅಂತ ನಂದು ವಿನಂತಿ.